ಕಣ್ಣು ಮುಚ್ಚಿ ಬೇಡಬೇಕು, ಗ್ರಂಥಾಲಯಕ್ಕೆ ಹೋದರೆ ಕಣ್ಣು ತೆರೆದು ಓದಬೇಕು. ಕಣ್ಣು ಮುಚ್ಚಿಸುವುದು ದೇವಾಲಯ, ಕಣ್ಣು ತೆಗೆಸುವುದು ಗ್ರಂಥಾಲಯ. ಗ್ರಂಥಾಲಯವನ್ನು ನಿಮ್ಮ ಮನೆ ಮಾಡಿಕೊಳ್ಳಿ, ಆಗ ಇಡೀ ಜಗತ್ತು ನಿಮ್ಮ ಮುಂದೆ ತಲೆಬಾಗುತ್ತದೆ ಅಂತ ಶಿಕ್ಷಣದ ಮಹತ್ವ ಹೇಳಿಕೊಟ್ಟ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಶಾಲೆಯ ಕನ್ನಡ ಶಿಕ್ಷಕರಾದ ಗಜೇಂದ್ರ ಸರ್ ಅವರು ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈ ಊರಿನ ಗ್ರಾಮ ದೇವರಾಗಿರ್ತಕ್ಕಂಥ ಪರಮೇಶ್ವರನಲ್ಲಿ ನಮಸ್ಕರಿಸುತ್ತಾ, ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ತಮ್ಮೆಲ್ಲರಲ್ಲೂ ಕೂಡ ನಮಸ್ಕಾರವನ್ನು ಹೇಳುತ್ತಾ, ಈ ಗ್ರಾಮದ ಮುಖ್ಯಸ್ಥರು, ಈ ಗ್ರಾಮದ ಇಲ್ಲಿ ಬಂದಿರತಕ್ಕಂಥ ತಂದೆಯರು ಮತ್ತೆ ತಾಯಂದಿರಲ್ಲೂ ಕೂಡ ನಮಸ್ಕರಿಸುತ್ತಾ ಒಂದೆರಡು ವಿಚಾರಗಳನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೇತಾಜಿ ಸುಭಾಷ್ ಚಂದ್ರ ಬೋಸರ ದಿನಾಚರಣೆಯನ್ನ ಇವತ್ತು ನಾವು ನಮ್ಮ ಗ್ರಾಮದಲ್ಲಿ ಆಚರಿಸ್ತಾ ಇದ್ದೀವಿ ಅಂದ್ರೆ, ಅವರ ಒಂದೆರಡು ಗುಣಗಳನ್ನಾದ್ರೂ, ಅವರ ಮಾತುಗಳನ್ನಾದ್ರೂ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು ಅಂತಕ್ಕಂಥದ್ದು. ಮೊದಲು ನಮ್ಮ ಜೀವನದಲ್ಲಿ ಇರ್ಬೇಕಾಗಿದ್ದು ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಗುರಿ. ಆ ಗುರಿ ಇರ್ಬೇಕು, ಅದನ್ನ ಈಡೇರಿಸ್ಕೊಳ್ತಕ್ಕಂಥ ಧೈರ್ಯ ಇರ್ಬೇಕು, ಮತ್ತೆ ಶಿಸ್ತು ಇರ್ಬೇಕು. ಈ ಎಲ್ಲಾ ವಿಚಾರಗಳು ನಮ್ಮ ಹತ್ರ ಇದ್ರೆ ನಾವು ಏನ್ ಬೇಕಾದ್ರೂ ಈಡೇರಿಸ್ಕೊಳ್ಬಹುದು, ನಾವ್ ಏನ್ ಬೇಕಾದ್ರೂ ಆಗ್ಬಹುದು ಅಂತಕ್ಕಂಥದ್ದು. ಇವಾಗ್ಲೇ ಸರ್ ಹೇಳಿದ್ರು, ಆ ಹುಡುಗನ್ಗೆ ಕಾಲು ಹೋದ್ವು ಆದ್ರೂ ಕೂಡ ಆ ಅಕ್ಕನ ಆ ಒಂದು ಧೈರ್ಯದ ಮಾತುಗಳು, ಆ ನಂಬಿಕೆಯ ಮಾತುಗಳು ಆ ಹುಡುಗನ್ನ ಒಂದು ದೊಡ್ಡ ಹಂತಕ್ಕೆ ಬೆಳೆಸಿದ್ವು ಅಂತಕ್ಕಂಥದ್ದು. ಹೀಗಾಗಿ ನಮ್ಮ ಮಕ್ಕಳಲ್ಲೂ ಕೂಡ ಯಾರು ಕೂಡ ದಡ್ರಲ್ಲ, ಎಲ್ಲರೂ ಬುದ್ಧಿವಂತರೆ. ಆದ್ರೆ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಇಲ್ಲ, ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಯಾರು ಕೂಡ ಅವರನ್ನ ಏನ್ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಅವರು ಒಂದ್ ಸ್ವಲ್ಪ ಹಿಂದೆ ಉಳಿದಿದ್ದಾರೆ ಅಷ್ಟೇ. ಹೊರತಾಗಿ ನಮ್ಮ ಮಕ್ಕಳನ್ನ ನಾವು ದಿನ ನೋಡಿದ್ದೆ ಆದ್ರೆ, ದಿನ ಚಾಚು ತಪ್ಪದೆ ಶಾಲೆಗೆ ಕಳಿಸಿದ್ದೆ ಆದ್ರೆ, ಅಥವಾ ಶಾಲೆಯಲ್ಲಿ ಇವತ್ತು ಏನ್ ಮಾಡಿದ್ದಾರೆ ಅಂತ ಕೇಳಿದ್ದೆ ಆದ್ರೆ, ಅಥವಾ ಮನೆಯಲ್ಲಿ ಒಂದ್ ತಾಸೋ ಎರಡ್ ತಾಸೋ ಬರೀತಾರೋ ಇಲ್ವೋ ಅಂತ ನಾವು ನೋಡಿದ್ದೆ ಆದ್ರೆ, ಎಲ್ಲಾ ಮಕ್ಕಳು ಕೂಡ ಬುದ್ಧಿವಂತರೆ, ಎಲ್ಲಾ ಮಕ್ಕಳು ಕೂಡ ಸಾಧಕರೇ ಅಂತಕ್ಕಂಥದ್ದು. ಸಾಧನೆ ಅಂತಕ್ಕಂಥದ್ದು ಯಾರೋ ಒಬ್ಬ ಹೇಡಿಯ ಸೊತ್ತಲ್ಲ, ಸಾಧನೆ ಅಂತಕ್ಕಂಥದ್ದು ಒಬ್ಬ ಸಾಧಕನ ಸೊತ್ತು. ಯಾರು ಮನಸ್ಸು ಮಾಡ್ತಾರೋ, ಯಾರ ಹತ್ರ ದೃಢವಾಗಿರ್ತಕ್ಕಂಥ ನಂಬಿಕೆ ಇದೋ, ತನ್ನ ಮೇಲೆ ತನಗೆ ಮೊದಲು ನಂಬಿಕೆ ಇರ್ಬೇಕು. ಆ ನಂಬಿಕೆಯಿಂದ ಗುರಿಯನ್ನ ಇಟ್ಕೋಬೇಕು. ಆ ಗುರಿಯನ್ನ ಇಟ್ಕೊಂಡು ಸತತ ಪ್ರಯತ್ನವನ್ನ ಮಾಡ್ಬೇಕು. ಸತತ ಪ್ರಯತ್ನ ಮಾಡಿದ್ರೆ ಸಾಧನೆ ಆಗುತ್ತೆ. ನಾವ್ ಯಾವತ್ತೂ ಕೂಡ ಏನೋ ಆಗ್ಬೇಕು ಅಂತಕ್ಕಂಥ ಕನಸನ್ನ ಕಾಣ್ಬೇಕು. ಜೀವನ ಆ ಕನಸು ಕಾಣೋದ್ರಲ್ಲಿ ಹಾಳಾಗ್ಬಾರ್ದು ಅಂತಕ್ಕಂಥದ್ದು. ಹೀಗಾಗಿ ನಾವು ಕನಸಿಗಾಗಿ ಹೋರಾಟ ಮಾಡ್ಬೇಕು. ಆ ಕನಸನ್ನ ಈಡೇರಿಸ್ಕೊಳ್ಳೋದಕ್ಕೆ ನಿರ್ದಿಷ್ಟವಾದ ಗುರಿಯನ್ನ ಇಟ್ಕೊಂಡಿರ್ಬೇಕು. ಆವಾಗ ನಾವು ಗುರಿಯನ್ನ ಮುಟ್ತೀವಿ ಅಂತಕ್ಕಂಥದ್ದು. ಇನ್ನು ಸುಮಾರು 50 ದಿನಗಳಿದೆ. 50 ದಿನಗಳಲ್ಲಿ SLC ವಿದ್ಯಾರ್ಥಿಗಳು, ಇನ್ನೊಂದು 30-35 ದಿನಗಳಿಗೆ PUC ವಿದ್ಯಾರ್ಥಿಗಳು ಚೆನ್ನಾಗಿ ಓದಿದ್ದೆ ಆದ್ರೆ, ಯಶಸ್ವಿಯಾಗಿ ಎಲ್ಲಕ್ಕಿಂತ ಹೆಚ್ಚು ಅಂಕಗಳನ್ನ ಪಡಿಬಹುದು. ಸರ್ ಹೇಳ್ದಂಗೆ ನಮ್ಮ ಶಾಲೆಯ ಎಲ್ಲಾ ಶಿಕ್ಷಕರು ಒಟ್ಟುಗೂಡಿ ಸತತ ಪ್ರಯತ್ನವನ್ನ ನಮ್ಮ ಕಡೆಯಿಂದ ಸಿಗ್ತಾ ಇದೆ. ಆದ್ರೆ ವಿದ್ಯಾರ್ಥಿಗಳಿಂದ ನಮ್ಗೆ ಯಾವುದೇ ರೀತಿಯ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಹಾಗೇನೆ ಗ್ರಾಮಸ್ಥರಿಂದ ಒಂದ್ ಸ್ವಲ್ಪ ಈಗ ಆ ವಿದ್ಯಾರ್ಥಿ ಮತ್ತೆ ಪೋಷಕರ ಸಭೆಗೆ ಆಗಮಿಸಿದ್ದೆ ಆದ್ರೆ ಮಕ್ಕಳಿಗೆ ಓ ನಮ್ ಪೇರೆಂಟ್ಸು ಬರ್ತಾರೆ, ಕೇಳ್ತಾರೆ ಅನ್ನೋ ಮನೋಭಾವ ಬರ್ತದೆ. ಆವಾಗ ಮಕ್ಕಳು ಕೂಡ ತಪ್ಪಿಸ್ಕೊಳ್ಳೋದು ಕಡಿಮೆ ಆಗ್ತದೆ. ಯಾವಾಗ ತಪ್ಪಿಸ್ಕೊಳ್ಳೋದು ಕಡಿಮೆ ಆಗ್ತದೋ ಆವಾಗ ಮಕ್ಕಳು ಓದಕ್ಕೆ ಪ್ರಾರಂಭ ಮಾಡ್ತಾರೆ. ಆವಾಗ ಚೆನ್ನಾಗಿ ಓದ್ತಾರೆ. ಈ ಸಲ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ನೋದಿದೆ, ಸಾಧನೆ ಆಗುತ್ತೆ ಅಂತಕ್ಕಂಥದ್ದು ಮಾತನ್ನ ಹೇಳುತ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.
ಸಾಧ್ಯವೇ ಇಲ್ಲ ಎಂದುಕೊಂಡರೆ ಏನು ಸಾಧಿಸಲಾಗದು. ಪ್ರಯತ್ನಿಸುವುದರಿಂದ ಏನು ನಷ್ಟವಿದೆ? ಗೆದ್ದರೆ ಸಂತೋಷ, ಸೋತರೆ ಅನುಭವ ಎಂದು ಹೇಳಿಕೊಟ್ಟ ಗಜೇಂದ್ರ ಸರ್ ಅವರಿಗೆ ಧನ್ಯವಾದಗಳನ್ನು ಕೋರುತ್ತಾ 10ನೇ ತರಗತಿಯ ಪ್ರದೀಪ್ ಅವರಿಂದ ಒಂದು ದೇಶಭಕ್ತಿ ಗೀತೆ.